ಇವತ್ತೇನಪ್ಪ ಅಂದರೆ ಇವತ್ತು ಮೈಸೂರು ಪಾಕ್ ಸ್ವೀಟ್ ಮಾಡೋದು ಹೇಗೆ ಅಂತ. ಅಂದರೆ ದೀಪಾವಳಿ ಹಬ್ಬ ಅಲ್ವಾ, ಇವಾಗ ಎಲ್ಲ ಹಬ್ಬಕ್ಕೆಲ್ಲ ಲಕ್ಷ್ಮೀ ಪೂಜೆಗೆ ಸ್ವೀಟ್ ಬೇಕಾಗುತ್ತೆ. ಹಾಗಾಗಿ ನಾನು ಎಲ್ಲ ಥರದ್ದು ತೋರಿಸಿದ್ದೀನಿ. ಇವತ್ತು ಮೈಸೂರು ಪಾಕ್ ಮಾಡೋದು ಹಂಗೆ ಹೆಂಗೆ ಬಾಯಲ್ಲಿಟ್ಟರೆ ಕರಗುತ್ತೆ ಆ ಥರ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಮೊದಲಿಗೆ 1 ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ನಾನು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಈ ಹಿಟ್ಟಿಗೆ ನಾನು ಒಂದು ತುಪ್ಪ ಒಂದು ಸ್ಪೂನಷ್ಟು ಇಲ್ಲ 2-3 ಸ್ಪೂನ್ ಅಂತ ಇಟ್ಕೊಂಡು 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ನಾವು ಇದನ್ನ ಚೆನ್ನಾಗಿ ಕಲಿಸ್ಕೊಬೇಕು. 3 ಸ್ಪೂನಷ್ಟು ಹಾಕಿದ್ದೀನಿ. ಇದನ್ನ ಎಲ್ಲ ಹಿಟ್ಟಲ್ಲಿ ಚೆನ್ನಾಗಿ ಬೆರಿಬೇಕಿದು, ಆ ರೀತಿ ಕಲಿಸ್ಕೊಬೇಕು. 3 ಸ್ಪೂನ್ ಹಾಕ್ಕೊಂಡಿದ್ದೀನಿ ಒಂದು ಬೌಲಿಗೆ. ಈಗ ತುಪ್ಪ ಹಾಕಿ ಎಲ್ಲದನ್ನು ಒಂದು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಈ ಹಿಟ್ಟನ್ನು ಸಾಣಿಸ್ಕೊಳ್ಳೋಣ ನಾವು. ಹಿಂಗಂದರೆ ನೋಡಿ, ಹಿಂಗೆ ಹಿಡಿಬೇಕು. ಇವು ಒಂದು ಹದ, ಹಂಗಾರೆ ಹಿಟ್ಟಲ್ಲಿ ತುಪ್ಪ ಚೆನ್ನಾಗಿ ಬೆರ್ತಿದೆ ಅಂತ ಇದನ್ನು ನಾವು ಜರಡಿ ಮಾಡ್ಕೊಳ್ಳೋಣ. ಈಗ ನಾವು ಈ ಹಿಟ್ಟನ್ನು ಜರಡಿ ಮಾಡ್ಕೊಳ್ಳೋಣ, ಯಾಕಂದರೆ ಒಂದೊಂದು ಉಂಡುಂಡೆ ಇದ್ದರೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ಜರಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವು ತುಪ್ಪ ಹಾಕಿರ್ತೀವಲ್ವ, ಹಾಗಾಗಿ ಒಂದೊಂದು ಗಂಟು ಗಂಟಿದ್ರೆ ಇದರಲ್ಲಿ ಇದಾಗುತ್ತೆ. ಆಮೇಲೆ ಸಕ್ಕರೆ ಪಾಕದಲ್ಲಿ ಹಾಕೋಬೇಕಾದ್ರೆ ಗಂಟು ಗಂಟಾಗಲ್ಲ, ನೀಟಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದು. ನೋಡಿ, ಈಗ ಉಂಡೆ ಉಂಡೆ ಇದೆ ಅಲ್ವಾ, ಇದನ್ನೆಲ್ಲ ನಾವು ಸರಿ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ ಚೆನ್ನಾಗಿ ಜರಡಿ ಅಂದರೆ ತುಪ್ಪ ಹಚ್ಚಿ ಜರಡಿ ಮಾಡ್ಕೊಂಡಿದ್ದೀವಿ. ಇದನ್ನ ಈಗ ಒಂದು ಕಡೆ ತೆಗ್ದಿಟ್ಕೊತೀನಿ ನಾನು. ಈ ಪಾತ್ರೆ ಆಳವಾಗಿದೆ ಅಂತ ಇದನ್ನು ತೊಗೊತಾ ಇದ್ದೀನಿ. ಯಾಕಂದರೆ ನಾವು ಇದ್ರದ್ದು ಮೈಸೂರು ಪಾಕ್ ಪಾಕ ಮಾಡಿ ಹಾಕೋಬೇಕಾದ್ರೆ ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ತೆಳು ಇದ್ರಲ್ಲಿ ಹಾಕೊಬಾರ್ದು. ಈಗ ಇದಕ್ಕೆ ನಾನು ತುಪ್ಪ ಹಚ್ಚಿ ಈ ಪಾತ್ರೆನ ತೆಗ್ದಿಟ್ಕೊತಿದ್ದೀನಿ. ಯಾಕಂದ್ರೆ ನಾವು ಮಾಡಿದಾಗ ಅದನ್ನು ಹಾಕ್ತೀವಲ್ವಾ, ಅಂಟ್ಕೊಬಾರ್ದು ಅನ್ನೋದಕ್ಕೆ ಇದನ್ನ ತುಪ್ಪ ಹಚ್ಚಿ ಒಂದು ಕಡೆ ಇಟ್ಕೊತೀನಿ ರೆಡಿಯಾಗಿ. ಯಾಕಂದರೆ ಅದು ಬಿಸಿ ಬಿಸಿ ಹಾಕೋಬೇಕಾದ್ರೆ ಇದ್ರಲ್ಲಿ ಸರಿಯಾಗಿ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಹಚ್ಚಿ ಸ್ವಲ್ಪ ಹೊತ್ತು ಇದನ್ನು ತೆಗೆದಿಟ್ಕೊಂಡು ಇವಾಗ ಸಕ್ಕರೆ ಪಾಕ ಮಾಡೋದು ನಾನು ತೋರಿಸ್ತೀನಿ. ಈಗ ಒಂದು ಕಡೆ ನಾನು ಎಣ್ಣೆ ಕಾಯಕ್ಕೆ ರೆಡಿಯಾಗಿ ಇಟ್ಕೊತೀನಿ. ಎಣ್ಣೆ ನಮಗೆ ರೆಡಿಯಾಗಿ ಬಿಸಿಯಾಗಿರ್ಬೇಕು, ಅದಕ್ಕೋಸ್ಕರ ಈ ಕಡೆ ಎಣ್ಣೆ ಇಟ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ತೊಗೊಂಡಿರೋ ಬೌಲಲ್ಲೇ ಎಣ್ಣೆ ಹಾಕಿಡೋಣ. ನೋಡಿ, 1 ಕಪ್ ಹಾಕ್ತಾಯಿದ್ದೀನಿ. 2 ಕಪ್ಪಷ್ಟು ಎಣ್ಣೆ ಹಾಕ್ಕೊತಿದ್ದೀವಿ. ತುಪ್ಪ ಬೇಕು ಅಂದ್ರೆ ತುಪ್ಪ ಹಾಕ್ಕೊಬೋದು. ಇಷ್ಟಿಷ್ಟು ತುಪ್ಪ ಹಾಕೋಕ್ಕೆ ಯಾರು ಆಗಲ್ಲ ಅನ್ನೋದಕ್ಕೋಸ್ಕರ ಎಣ್ಣೆನೇ ಹಾಕ್ತಾಯಿದ್ದೀನಿ. ಇಲ್ಲ 1 ಕಪ್ ಎಣ್ಣೆ 1 ಕಪ್ ತುಪ್ಪನೂ ಹಾಕ್ಕೊಬೋದು, ನಮ್ಮಿಷ್ಟ, ನಾವು ಹೇಗೆ ಮಾಡ್ಕೊತೀವೋ ಹಾಗೆ. ಈ ಎಣ್ಣೆ ರೆಡಿಯಾಗಿ ಕಾಯ್ತಾ ಇರಬೇಕು. ಈ ಎಣ್ಣೆ ಕಾಯ್ತಾ ಇರಬೇಕು. ನಾವು ಅಲ್ಲಿ ಪಾಕ ಮಾಡ್ತಿದ್ದಾಗ ಈ ಎಣ್ಣೆ ತೆಗೆದು ಹಾಕ್ಕೊಳಕ್ಕೆ ಬರುತ್ತೆ. 2 ಕಪ್ ಎಣ್ಣೆ, 2 ಕಪ್ ನೋಡಿ, 1 ಕಪ್ ಹಾಕ್ತಾಯಿದ್ದೀನಿ ಸಕ್ಕರೆ.
2 ಕಪ್, 2 ಕಪ್ಪಿಗೆ 1 ಕಪ್ ನೀರು. ಈಗ 1 ಕಪ್ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈಗ ಈ ಸಕ್ಕರೆ ಕರಗಲಿ, ಆ ಕಡೆ ಎಣ್ಣೆನೂ ಕಾಯ್ತಾ ಇರಲಿ. ಈ ಸಕ್ಕರೆ ಕರಗಿ ಒಂದೆಳೆ ಪಾಕ ಅಂದರೆ ಕೈಯಲ್ಲಿ ಸ್ವಲ್ಪ ಅಂಟಂಟಾಗಬೇಕು. ಅಷ್ಟಾದರೆ ಈ ಪಾಕಕ್ಕೆ ನಾವು ಹಿಟ್ಟು ಹಾಕೋಣ. ಈಗ ಮುಟ್ಟು ನೋಡಿದ್ರೆ ಕೈಯಲ್ಲಿ ಅಂಟು ಬರಬೇಕು, ಅಲ್ಲಿ ತನಕ ಇದನ್ನು ಇದು ಮಾಡ್ಬೋದು. ಇದು ಚೆನ್ನಾಗಿ ಕುದಿಬೇಕು. ಈಗ ನೋಡಿ ಅಂಟ್ತಾ ಇದೆಯಲ್ಲ, ಇಷ್ಟು ಅಂಟಿದ್ರೆ ಸಾಕು, ತುಂಬ ಬೇಡ. ಈಗ ಫ್ಲೇಮ್ನ ಸಣ್ಣಕ್ಕೆ ಮಾಡಿಕೊಂಡು ಹಿಟ್ಟು ಹಾಕ್ಕೊತಾ ಇದ್ದೀನಿ ನಾನು. ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಹಿಟ್ಟು ಹಾಕ್ಕೊಳ್ಳೋಬೇಕಾದ್ರೆ ಈ ಥರ ಇದಿದ್ರೆ ತಗೊಳ್ರಿ, ಯಾಕಂದರೆ ಗಂಟು ಗಂಟು ಹಾಕ್ದಂಗೆ ಚೆನ್ನಾಗಿ ಬರುತ್ತೆ, ರಿಸ್ಕರ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಹಿಟ್ಟು ಹಾಕ್ಕೊತಾ ಇದ್ದೀನಿ ನಾನು. ಹಿಟ್ಟು ಹಾಕ್ಕೊಂಡು ಈ ಥರ ಕಲಿಸ್ತಾ ಹೋಗೋಣ. ಗಂಟಿಲ್ದಂಗೆ ಚೆನ್ನಾಗಿ ಇದಾಗುತ್ತೆ. ಒಂದೊಂದು ಗಂಟಿದ್ರೂ ಹೋಗುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಬೀಟ್ ಮಾಡ್ಕೊಬೇಕು ಇದರಲ್ಲಿ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ರೆ ಈ ಹಿಟ್ಟಿದ್ರಲ್ಲಿ ಪಾಕದಲ್ಲಿ ಚೆನ್ನಾಗಿ ಬೇಯುತ್ತೆ. ಆಮೇಲೆ ನಾವು ಎಣ್ಣೆ ಹಾಕ್ತಾ ಹಾಕ್ತಾ ಚೆನ್ನಾಗಿ ಇದಾಗುತ್ತೆ. ಗಂಟಿಲ್ದಂಗೆ ಬರೋದಕ್ಕೋಸ್ಕರ ಇದು ನೋಡಿ ಗಂಟಿಲ್ಲ, ಚೆನ್ನಾಗಿ ಬರ್ತಾ ಇದೆ ಗಂಟಿಲ್ದಂಗೆ. ನಾವು ಎಣ್ಣೆ ಹಾಕ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ನಾನು ಹಾಕ್ತಾ ಇದ್ದೀನಿ ನೋಡಿ, ನಿಧಾನಕ್ಕೆ ಹಾಕ್ಕೊಳ್ರಿ, ಸುಡು ಸುಡು ಎಣ್ಣೆ ಇದು. ನಾವು ಎಣ್ಣೆ ಹಾಕ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ನಾನು ಹಾಕ್ತಾ ಇದ್ದೀನಿ ನೋಡಿ, ನಿಧಾನಕ್ಕೆ ಹಾಕ್ಕೊಳ್ರಿ, ಸುಡು ಸುಡು ಎಣ್ಣೆ ಇದು. ಬಬಲ್ಸ್ ಬರುತ್ತೆ, ನಿಧಾನಕ್ಕೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ತಾ ಹಾಕ್ತಾ ಕೈ ಬಿಡ್ದಂಗೆ ತಿರುಗಿಸ್ತಾ ಇರಬೇಕು. ಆ ಬಬಲ್ಸ್ ಅಷ್ಟು ಕಡಿಮೆ ಆಗೋ ತನಕನೂ ನಾವು ಎಣ್ಣೆ ಹಾಕ್ತಾನೆ ಇರಬೇಕು. ಈಗ ನಾನು ಏಲಕ್ಕಿ ಪುಡಿ ಹಾಕ್ತಿದ್ದೀನಿ. ಏಲಕ್ಕಿ ಪುಡಿ ನಿಮ್ಮ ಇಷ್ಟ, ಬೇಕು ಅಂದರೆ ಹಾಕ್ಕೊಬೋದು, ಬೇಡ ಅಂದರೆ ಬಿಡ್ಬೋದು. ಈಗ ನಾನು ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ತಾ ಹೋಗ್ತಾ ಇರಬೇಕು, ಆಗ ಚೆನ್ನಾಗಾಗುತ್ತೆ. ಸ್ವಲ್ಪ ಟೈಮ್ ತೊಗೊಬೋದು, ಅಷ್ಟು ಬಿಟ್ಟರೆ ತುಂಬ ಟೇಸ್ಟಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ನೋಡಿ ಹಿಟ್ಟು ಗಟ್ಟಿ ಆಗ್ತಾ ಇದೆ. ಈಗ ನೋಡಿ ಬಬಲ್ಸ್ ಬರೋದು ಕಡಿಮೆ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ ಎಣ್ಣೆ ನಾನು. ನಾವು ಹಾಕೋ ಇದರಲ್ಲಿ ಅವಾಗಲೇ ತುಂಬ ಜಾಸ್ತಿ ಬರ್ತಾ ಇದ್ವು, ಈಗ ನೋಡಿ ಕಡಿಮೆ ಬರ್ತಾ ಇದೆ. ಹಾಗಾಗಿ 1ರಿಂದ 1.5 ಕಪ್ ಎಣ್ಣೆ ತಗೊಳತ್ತಿದ್ದು. ಫುಲ್ 2 ಕಪ್ ಎಣ್ಣೆ ಬೇಕಾಗಲ್ಲ, ಅಲ್ಲಿ ತನಕ ಇದು ಮಾಡ್ಕೊಳಕ್ ಬರುತ್ತೆ.
ನೋಡಿ, ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಇದು ಅಂದರೆ ಇದು ತಳ ಇದು ಬಿಡ್ಕೊಂತ ಬಂದರೆ ಈ ಎಣ್ಣೆ ಅಷ್ಟು ಹೊರಗಡೆ ಹಾಕ್ತಾ ಇದೆ ನೋಡಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ಅಷ್ಟೇ, ಯಾಕಂದರೆ ಎಣ್ಣೆ ಅದು ಈಗ ನೋಡಿ ಜಾಸ್ತಿ ಜಾಸ್ತಿ ಬರಲ್ಲ, ಮುಗೀತಿದ್ದು. ಈಗ ಇದು ಹಿಟ್ಟಷ್ಟು ಅಬ್ಸರ್ವ್ ಮಾಡ್ಕೊಂಡಿದೆ ನೋಡಿ. ಈಗ ಇಷ್ಟ್ರ ಮೇಲೆ ನಾವು ಎಣ್ಣೆ ಹಾಕೋದು ಬೇಡ, ಅರ್ಧ ಕಪ್ಪಷ್ಟು ಎಣ್ಣೆ ಉಳೀತು. ಆದರೆ ಕೈ ಮಾತ್ರ ಆಡ್ತಾನೇ ಇರಬೇಕು. ಕೈ ಆಡ್ತಾ ಇದ್ರೆ ಚೆನ್ನಾಗಿ ಗಂಟೆಲ್ಲೂ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಎಣ್ಣೆ ಹಾಕಿದ್ರೂ ಬಬಲ್ಸ್ ಬರ್ತಾ ಇಲ್ಲ, ಯಾಕಂದರೆ ಎಣ್ಣೆ ಸಾಕೋದಿಕ್ಕೆ. ಅದಕ್ಕೆ ಈಗ ಹಿಟ್ಟು ಬೆಂದು ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಕೈ ಮಾಡ್ಕೊತ ಆಮೇಲೆ ಪಾತ್ರೆಗೆ ಹಾಕೊಳ್ಳೋಣ. ಈಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ನಾವು ಪಾತ್ರೆಗೆ ಶಿಫ್ಟ್ ಮಾಡ್ಬೋದು. ಈಗ ನೋಡಿ, ಸುತ್ತಲೂ ಎಣ್ಣೆ ಬಿಟ್ಕೊಂತ ಬರ್ತಾ ಇದೆ. ಈಗ ಇದಾಗಿದೆ. ಈಗ ನಾ ಇದನ್ನ ಪಾತ್ರೆಗೆ ಶಿಫ್ಟ್ ಮಾಡ್ಕೊತೀನಿ. ಈಗ ಪಾತ್ರೆ ನಾನು ಆಗಲೇ ತುಪ್ಪ ಹಚ್ಚಿ ರೆಡಿ ಇಟ್ಕೊಂಡಿದ್ದೀನಲ್ಲ, ಆ ಪಾತ್ರೆಗೆ ನಾನು ಶಿಫ್ಟ್ ಮಾಡ್ಕೊತೀನಿ ನೋಡಿ. ಬಿಸಿ ಇರುತ್ತೆ, ಹುಷಾರು, ನೋಡ್ಕೊಂಡು ಹಾಕ್ಕೊಳ್ರಿ. ನೋಡಿ, ಹಾಕ್ತಾ ಇದ್ದೀನಿ, ಹೇಗೆ ಬರ್ತಿದೆ ನೋಡಿ. ಸಮ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಸ್ಪೂನಿಗೆ ಎಣ್ಣೆ ಹಚ್ಕೊಂಡು ನಾನು ಸಮ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಹಾಕೋಬೇಕಾದ್ರೆ ಇದಾಗಿದೆಯಲ್ಲ, ಹಾಗಾಗಿ. ಇದನ್ನ ಒಂದು 3 ಗಂಟೆನಾದರೂ ಬಿಡ್ಬೇಕು ನಾವು ಆರೋದಕ್ಕೆ. ಆಮೇಲೆ ಪೀಸ್ ಮಾಡ್ಕೊಳಕ್ ಬರುತ್ತೆ ನೋಡಿ. ಈಗ 1 ಗಂಟೆ ಅಷ್ಟು ಬಿಡ್ತೀನಿ, ಆಮೇಲೆ 3 ಗಂಟೆ ಹೀಗೆ ಬಿಡ್ಬೇಕು ನಾವು. ಈಗ ಇದು ತಣ್ಣಗಾಗಲಿ. ಈಗ 1 ಗಂಟೆ ಆಗಿದೆ. 1 ಗಂಟೆಗೆ ನಾವು ಪೀಸ್ ಮಾಡಿಬಿಡೋಣ. ಆಮೇಲೆ ಇನ್ನೂ 1-2 ತಾಸು ಬಿಟ್ಟು ಕಟ್ ಮಾಡಕ್ಕೆ ಅವಾಗ ಕಟ್ ಮಾಡಕ್ಕೆ ಹೋದರೆ ಇದಾಗುತ್ತೆ, ಅದಕ್ಕೋಸ್ಕರ ಈಗ ಕಟ್ ಮಾಡಿಬಿಡೋಣ. ಆಮೇಲೆ ಗಟ್ಟಿ ಆಗ್ಬಿಡುತ್ತಲ್ಲ, ಇದಾಗಲ್ಲ. ಹಾಗಾಗಿ ಈಗ ದಪ್ಪಕ್ಕೆ ಪೀಸ್ ಮಾಡಿಬಿಡೋಣ. ಈಗ ಪೀಸ್ ಮಾಡ್ಕೊಂಡಿದ್ದೀನಿ. ಇನ್ನು 2 ತಾಸು, ಒಟ್ಟು 3 ಗಂಟೆ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. 3 ಗಂಟೆ ಮೇಲೆ ತೆಗಿಯಕ್ಕೆ ಬರೋದು. ನೋಡಿ ಫ್ರೆಂಡ್ಸ್, 3 ತಾಸು ಆಗಿದೆ. ಈಗ ನಾನು ಇದನ್ನ ಪ್ಲೇಟಿಂದ ತೆಗಿತಿದ್ದೀನಿ. ಚೆನ್ನಾಗಿರೋ ಪ್ಲೇಟ್ ಮೇಲೆ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮೈಸೂರು ಪಾಕ್ ಸೂಪರಾಗಿ ರೆಡಿ ಆಯಿತು. ಹಾಗೆ ಸ್ಮೂತಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಈಗ ಹಿಂಗೆ ಅಂದರೆ ಸ್ಮೂತಾಗಿ ನೋಡಿ, ಹಾಗೆ ಬಾಯಲ್ಲಿಟ್ಟರೆ ಕರಗುತ್ತೆ, ಆ ರೀತಿ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.